ಕಾಲೇಜಿನ ಹಾಸ್ಟೆಲ್ನಲ್ಲೇ ಇಂಜಿನಿಯರಿಂಗ್ ವಿದ್ಯಾರ್ಥಿನಿಯೊಬ್ಬರು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ. ಚಂದಾಪುರ ಸಮೀಪ ಹೀಲಲಿಗೆಯಲ್ಲಿನ ಕಾಲೇಜು ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿನಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹದಿನೆಂಟು ವರ್ಷದ ವಿದ್ಯಾರ್ಥಿನಿ ಹರ್ಷಿತಾ ಹಾಸ್ಟೆಲ್ನಲ್ಲಿ ನೇಣಿಗೆ ಶರಣಾಗಿದ್ದಾರೆ. ಅರಸೀಕೆರೆ ಮೂಲದ ಚರಡಿಹಳ್ಳಿ ಗ್ರಾಮದ ವಿದ್ಯಾರ್ಥಿನಿ ಹರ್ಷಿತಾ ಎಂಜಿನಿಯರಿಂಗ್ನಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ರು. ಆದರೆ ಕಾಲೇಜಿನ ಕಿರುಕುಳಕ್ಕೆ ವಿದ್ಯಾರ್ಥಿನಿ ನೇಣಿಗೆ ಶರಣಾಗಿದ್ದಾರೆ ಅನ್ನುವಂತಹ ಆರೋಪ ಕೂಡ ಕೇಳಿಬಂದಿದೆ. ಹೀಗಾಗಿ ಕಾಲೇಜು ಆಡಳಿತ ಮಂಡಳಿ ವಿರುದ್ಧ ವಿದ್ಯಾರ್ಥಿಗಳು ಪ್ರತಿಭಟನೆ ಕೂಡ ಮಾಡಿದ್ದಾರೆ. ವಿದ್ಯಾರ್ಥಿನಿ ಮೇಲೆ ಸಾಕಷ್ಟು ಒತ್ತಡ ಇತ್ತು, ಹೀಗಾಗಿ ಅವರು ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಕಾರಣವಾಯಿತು ಅಂತ ವಿದ್ಯಾರ್ಥಿಗಳು ಗಂಭೀರ ಆರೋಪ ಮಾಡಿ ಕಾಲೇಜು ಆಡಳಿತ ಮಂಡಳಿ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ. ಹಾಸ್ಟೆಲ್ನ ಆಡಳಿತ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ ಅಂತ ವಿದ್ಯಾರ್ಥಿಗಳು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ನನ್ನ ಎಕ್ಸ್ ರೂಮ್ಮೇಟು. ನನಗೆ ನೀರು ಕುಡಿಯೋಕ್ಕೆ ಊಟ ಸೆಟ್ ಆಗಿದ್ದಿಲ್ಲ. ನಾನು ವಾಣಿ ಅಂತೇಳಿ ಬೇರೆ ರೂಮ್ಗೆ ಹೋಗಿ ಶಿಫ್ಟ್ ಆಗಿದ್ವಿ ಸರ್. ಇವತ್ತು ಕರೆಸಿ ಏನಕ್ಕೆ ಶಿಫ್ಟ್ ಆಗದೆ, ಏನಕ್ಕೆ ಹಂಗೆ ಹಿಂಗೆ ಅಂತ ನಮ್ಮ ನಮ್ಮನ್ನು ಕೇಳ್ತಿದ್ದಾರೆ ಸರ್. ಬಟ್ ಅವ್ರೇನೋ ಪೇರೆಂಟ್ಸ್ ಹೇಳಿದ್ರಂತೆ ಸರ್, ಕಾಲ್ ಮಾಡಿ ಕಾಲ್ ಮಾಡಿ ಹೇಳಿದ್ರಂತ ಅವ್ರ ಜೊತೆ ನಾನು ಮಾತಾಡಬೇಕು ಅಂತ. ನಮಗೂ ಅವ್ರು ಅದಕ್ಕೂ ಸಂಬಂಧನೇ ಇಲ್ಲ ಸರ್. ನಮ್ಮನ್ನ ನಮ್ಮನ್ನ ಯಾಕೆ ಕರೆಸಿ ಮಾತಾಡ್ಸ್ಬೇಕು ಸರ್? ಮೊನ್ನೆ ಹೋಗಿದ್ದು ಸರ್ ನಾವು ಹಾಸ್ಟೆಲ್ಗೆ, ಏನೋ ಥಿಂಗ್ಸ್ ಇತ್ತು ಅಂತ ತರಕ್ಕೆ. ಏನಕ್ಕೆ ಹೋಗಿದ್ದೆ ಹಾಸ್ಟೆಲ್ಗೆ ಹಂಗೆ ಹಿಂಗೆ ಅಂತ ಕೇಳ್ತಾರೆ ಸರ್. ನಮ್ಮ ಥಿಂಗ್ಸ್ನ ನನ್ಗೆ ಕಾಲ್ ಮಾಡಿ ಹೇಳಿದ್ರು ಸರ್, ಹಿಂಗೆ ನಿಮ್ಮ ರೂಮ್ಮೇಟು ಎಕ್ಸ್ ರೂಮ್ಮೇಟು ನೇನು ಸೂಸೈಡ್ ಅಟೆಂಪ್ಟ್ ಮಾಡಿ.
ನಿನಗೆ ವಿಚಾರ ಏನ್ ಗೊತ್ತಾಯ್ತಮ್ಮ ನಿನಗೆ? ಏನಂತ?
ಕಾರಣ ಗೊತ್ತಿಲ್ಲ ಸರ್. ಬಟ್ ಎಲ್ಲರ ಜೊತೆ ಚೆನ್ನಾಗಿರೋದು, ಪರ್ಸ್ನಲ್ ಎಲ್ಲ ಏನು ಶೇರ್ ಮಾಡಿ ಅವರು ನಮ್ಮ ಮೇಲೆಲ್ಲ.
ನೀವು ಎಕ್ಸ್ ರೂಮ್ಮೇಟ್ ಆಗಿರೋದ್ರಿಂದಾಗಿ ನಿಮ್ಮ ಹತ್ರ ಬೇರೆ ಏನಾದ್ರು ವಿಚಾರಗಳು ಹಂಚ್ಕೋತಿದ್ರ?
ಅವಳ ಸಾವಿಗೆ ನ್ಯಾಯ ಸಿಗ್ಬೇಕು, ಈ ಪಾರ್ಟ್ ಎಲ್ಲ ತೆಗಿಬೇಕು.
ಏನಾದ್ರು ಮನೇಲಿ?
ಇಲ್ಲ.
ಸರ್, ಅವಳ ಹೆಸರು ಹರ್ಷಿತಾ ಅಂತ. First year second sem E C ಡಿಪಾರ್ಟ್ಮೆಂಟಲ್ಲಿ ಓದ್ತಿದ್ದಾಳೆ. ನಿನ್ನೆ ಎಲ್ಲ ಚೆನ್ನಾಗೇ ಇದ್ಲು ಸರ್. ನಾ ಅದು ಯಾಕೆ ಹಂಗೆ ಮಾಡ್ಕೊಂಡ್ಲೋ ಗೊತ್ತಿಲ್ಲ ಸರ್. ಈ ಇನ್ಸಿಡೆಂಟ್ ಆಗಿರೋದು ಅರೌಂಡ್ ನೈನ್ ತರ್ಟಿಯಿಂದ ಟೆನ್ ಒಳಗಡೆ. ಅವಳು ಹ್ಯಾಂಗ್ ಮಾಡ್ಕೊಂಡು ರೂಮಲ್ಲಿ ಇದ್ಲು ಸರ್. ಅವಳನ್ನ ರೂಮಲ್ಲಿ ಹೋಗಿ ನಾವು ನಾಕ್ ಮಾಡಿದ್ವಿ ಸರ್, ಓಪನ್ ಮಾಡಿಲ್ಲ. ಅವಳು ಒಬ್ಬಳೇ ಇದ್ದಾಳೆ, ಅವಳ ರೂಮ್ಮೇಟ್ ವೆಕೆಟ್ ಆಗಿದ್ದಾಳೆ ಸರ್. ನಾಕ್ ಮಾಡಿದ್ವಿ, ಓಪನ್ ಮಾಡಿಲ್ಲ. ಆ ಮುಂದೆಗಡೆ ರೂಮ್ ಮುಂದೆಗಡೆ ಕಾಟ್ ಹಾಕಿ ಅಲ್ಲಿ ಮಿರರಲ್ಲಿ ನೋಡಿದ್ವಿ, ಆ ಹ್ಯಾಂಗ್ ಮಾಡ್ಕೊಂಡಿದ್ದಾಳೆ ಅಂತ ಗೊತ್ತಾಯ್ತು ಸರ್. ಅದಕ್ಕೆ ಬದುಕಿರ್ತಾಳೇನೋ ಅಂತ ಡೋರ್ ಓಪನ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ, ಡೋ ಡೋರ್ ಓಪನ್ ಮಾಡಿದ್ವಿ ಸರ್. ಆದರೆ ನಾವು ನಮ್ಮ ಹಾಸ್ಟೆಲಲ್ಲಿ ವಾರ್ಡನ್ ಇಲ್ಲ ಸರ್, ವಾರ್ಡನ್ ಇಲ್ಲ. ನಮ್ಗೇನಾದರೂ ಆದರೆ ಕರ್ಕೊಂಡು ಹೋಗೋಕ್ಕೆ ವೆಹಿಕಲ್ ವಿತ್ ಡ್ರೈವರ್ ಇಲ್ಲ ಸರ್.
ವೆಹಿಕಲ್ ಅಥವಾ ಡ್ರೈವರ್ ಇಲ್ಲ ಸರ್. ಅದಕ್ಕೆ ನಾವು ಭಾರತಿ ಮ್ಯಾಮಿಗೆ ಕಾಲ್ ಮಾಡಿದ್ವಿ. ಭಾರತಿ ಮ್ಯಾಮ್ ಬಂದು H O D E C triple E ಡಿಪಾರ್ಟ್ಮೆಂಟ್ಗೆ H O D sir. ಅವ್ರಿಗೆ ಕಾಲ್ ಮಾಡಿದ್ವಿ. ಅವರು ಹಾಸ್ಟೆಲ್ ಇನ್ಚಾರ್ಜ್ ನೋಡ್ ಅವ್ರು ನೋಡ್ಕೊತಾರೆ ಸರ್ ಹಾಸ್ಟೆಲ್. ಅವ್ರಿಗೆ ಕಾಲ್ ಮಾಡಿದ್ವಿ. ಅವ್ರು around ten thirty ten thirty ಹಂಗೆ ಬಂದರು ಸರ್. ಅದಾದಮೇಲೆ ಪೊಲೀಸ್ ಅವ್ರು ಬಂದರು ಸರ್. ಪೊಲೀಸ್.